ಅಪ್ಪಿತಪ್ಪಿ ಗುರುವಾರ ಇದನ್ನ ಮರೆತು ತಿಂದರೂ ಆಪತ್ತು ತಪ್ಪಿದ್ದಲ್ಲ ಮತ್ತು ಗುರುವಾರದ ದಿನ ಈ ಕೆಲಸ ಮಾಡಿದ್ರೆ ಈ ಸಮಸ್ಯೆ ಕೂಡ ಮಾಯವಾಗುತ್ತೆ. ಹೌದು, ಹಿಂದೂ ಧರ್ಮದಲ್ಲಿ ಗುರುವಾರವನ್ನ ವಿಷ್ಣುವಿನ ಆರಾಧನೆಗೆ ಸಮರ್ಪಿಸಲಾದ ದಿನವಾಗಿದೆ. ಈ ದಿನದಂದು ಶ್ರೀಹರಿಯನ್ನ ವಿಧಿವಿಧಾನಗಳ ಪ್ರಕಾರ ಹಾಗೂ ನಿಯಮಗಳ ಪ್ರಕಾರ ಪೂಜಿಸಲಾಗ್ತದೆ. ಗುರುವಾರದಂದು ವಿಷ್ಣುವನ್ನ ಪೂಜಿಸೋದ್ರಿಂದ ಲಕ್ಷ್ಮೀ ದೇವಿಯ ಆಶೀರ್ವಾದವೂ ಸಿಗ್ತದೆ. ಲಕ್ಷ್ಮೀ ದೇವಿಯ ಆಶೀರ್ವಾದ ಪಡೆದವರಿಗೆ ಜೀವನದಲ್ಲಿ ಎಂದಿಗೂ ಸಂಪತ್ತು ಅಥವಾ ಸಮೃದ್ಧಿಯ ಕೊರತೆ ಉಂಟಾಗೋದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಗುರುವಾರ ಪೂಜೆ ಮಾಡೋದ್ರ ಜೊತೆಗೆ ಕೆಲವೊಂದು ಕೆಲಸಗಳನ್ನು ಕೂಡ ಮಾಡಬೇಕಾಗ್ತದೆ. ಈ ಕೆಲಸಗಳನ್ನ ಮಾಡೋದ್ರಿಂದ ನಿಮ್ಮ ಹಣೆ ಬರಹವು ಕೂಡ ಬದಲಾಗ್ತದೆ. ಗುರುವಾರದ ದಿನದಂದು ನಾವು ಯಾವ ಯಾವ ಕೆಲಸಗಳನ್ನ ಮಾಡಬೇಕು, ಯಾವ ಕೆಲಸ ಮಾಡಿದ್ರೆ ಹಣದ ಹರಿವು ಹೆಚ್ಚಳ ಆಗುತ್ತೆ ಅಂತ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ಜ್ಯೋತಿಷ್ಯ, ದೇವರು, ಗುರು ಹಿರಿಯರ ಆಚಾರ ವಿಚಾರ ಆಚರಣೆಗಳ ಮೇಲೆ ನಂಬಿಕೆ ಇದ್ರೆ ತಪ್ಪದೆ ಈ ಮಾಹಿತಿಗೆ ಒಂದು ಲೈಕ್ ಕೊಟ್ಟು ಆ ಭಗವಂತನ ಆಶೀರ್ವಾದ ನಮಗೂ ನಮ್ಮ ಕುಟುಂಬಕ್ಕೂ ಸಿಗಲೆಂದು ಓಂ ಭಗವತೆ ವಾಸುದೇವಾಯ ನಮಃ ಅಂತ ಕಮೆಂಟ್ ಮಾಡಿ. ಆ ಭಗವಂತನ ಆಶೀರ್ವಾದ ನಮ್ಮ ಮೇಲೆ ಇದ್ರೆ ಯಾವುದೇ ಕಷ್ಟ ಕಾರ್ಪಣ್ಯಗಳು ಹತ್ತಿರವೂ ಸುಳಿಯಲ್ಲ. ಹೌದು, ಗುರುವಾರದ ದಿನವು ಶ್ರೀಹರಿಯ ಪೂಜೆಗೆ ಅತ್ಯಂತ ಸೂಕ್ತವಾದ ದಿನವಾಗಿದೆ. ಆದ್ದರಿಂದ ಈ ದಿನದಂದು ನೀವು ಶ್ರೀಹರಿಯನ್ನ ಮತ್ತು ಕುಬೇರ ಯಂತ್ರವನ್ನ ಪೂಜಿಸಬೇಕು. ಪೂಜಿಸಿದ ನಂತರ ಪೂಜೆಯನ್ನ ಮಾಡಿದ ತಾಮ್ರದ ಕುಬೇರದ ಯಂತ್ರದ ಜೊತೆಗೆ ಕವಡೆ, ಕುಂಕುಮ, ಅರಿಶಿನವನ್ನ ಇಟ್ಟು ಒಂದು ಕೆಂಪು ಬಟ್ಟೆಯಲ್ಲಿ ಗಂಟನ್ನ ಕಟ್ಟಿ ಸ್ವಲ್ಪ ಸಮಯದವರೆಗೆ ವಿಷ್ಣು ದೇವರ ಫೋಟೋ ಅಥವಾ ವಿಗ್ರಹದ ಪಾದಗಳ ಬಳಿ ಇಡಬೇಕು. ಇಟ್ಟ ನಂತರ ಅದನ್ನ ಕೈ ಮುಗಿದು ತೆಗೆದುಕೊಂಡು ನಿಮ್ಮ ಪರ್ಸ್ನಲ್ಲಿ ಇಟ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ನಿಮಗೆ ಗೊತ್ತಾಗದ ಹಾಗೆ ಹಣದ ಹೊಸ ಹೊಸ ಮಾರ್ಗಗಳು ಮತ್ತು ದುಡಿಮೆಗೆ ತಕ್ಕ ಫಲ ಸಿಗ್ತದೆ. ಜೊತೆಗೆ ಇದು ನಿಮಗೆ ತುಂಬಾ ಶುಭವಾಗಿರ್ತದೆ. ಇನ್ನು ನೀವು ಶ್ರೀಹರಿಯ ಆಶೀರ್ವಾದವನ್ನ ಪಡೆದುಕೊಳ್ಳೋದಕ್ಕಾಗಿ ಗುರುವಾರದ ದಿನದಂದು ಉಪವಾಸ ವ್ರತವನ್ನ ಆಚರಿಸೋದು ತುಂಬಾನೇ ಒಳ್ಳೆಯದು. ಹಾಗೂ ಈ ದಿನದಂದು ಬಾಳೆ ಗಿಡವನ್ನ ಕೂಡ ಪೂಜಿಸಬೇಕು. ಆದರೆ ಈ ದಿನದಂದು ನೀವು ಮರೆತು ಕೂಡ ಬಾಳೆಹಣ್ಣುಗಳನ್ನ ಸೇವಿಸಬಾರದು ಅಂತ ಕೆಲ ಶಾಸ್ತ್ರ ಪುರಾಣಗಳಲ್ಲಿ ಹೇಳಲಾಗುತ್ತೆ. ಯಾಕಂದ್ರೆ ಈ ದಿನದಂದು ಬಾಳೆಹಣ್ಣುಗಳನ್ನ ಶ್ರೀಹರಿಯ ನೈವೇದ್ಯಕ್ಕಾಗಿ ಇಡ್ಲಾಗ್ತದೆ. ಈ ಒಂದು ಕಾರಣಕ್ಕಾಗಿ ಬಾಳೆಹಣ್ಣನ್ನ ಗುರುವಾರದ ದಿನ ತಿನ್ನಬಾರದು. ಒಂದ್ ವೇಳೆ ನೀವು ಉದ್ಯೋಗ ಕ್ಷೇತ್ರದಲ್ಲಿ ಯಶಸ್ಸನ್ನ ಪಡೆಯದೇ ಇದ್ರೆ ಅಥವಾ ಸರಿಯಾದ ಕೆಲಸ ಸಿಗದೇ ಇದ್ರೆ ಅಂತಹ ಸಂದರ್ಭದಲ್ಲಿ ಶಾಸ್ತ್ರದ ಪ್ರಕಾರ ಗುರುವಾರದ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನ ಮುಗಿಸಿ ಹಳದಿ ಬಣ್ಣದ ಬಟ್ಟೆಗಳನ್ನ ಧರಿಸಿ ನಂತರ ಶ್ರೀಹರಿಯನ್ನ ವಿಧಿವಿಧಾನಗಳ ಪ್ರಕಾರ ಪೂಜಿಸಬೇಕು. ಪೂಜಿಸಿದ ನಂತರ ಹಳದಿ ಬಣ್ಣದ ವಸ್ತುಗಳನ್ನ ಬಡವರಿಗೆ ದಾನ ಮಾಡಬೇಕು. ಹೌದು, ಯಾಕಂದ್ರೆ ಹಳದಿ ಬಣ್ಣದ ವಸ್ತುಗಳನ್ನ ದಾನ ಮಾಡೋದು ಶುಭವೆಂದು ಪರಿಗಣಿಸಲಾಗಿದೆ. ಈ ರೀತಿ 9 ಗುರುವಾರ ಮಾಡೋದ್ರಿಂದ ನಿಮ್ಮ ಬಾಳಲ್ಲಿ ಪ್ರಗತಿಯ ಹಾದಿಯು ತೆರೀತದೆ ಹಾಗೂ ನೀವಂದುಕೊಂಡ ಕೆಲಸವು ನಿಮಗೆ ದೊರೀತದೆ.
ಇದಲ್ಲದೆ ವಿವಾಹದಲ್ಲಿನ ಸಮಸ್ಯೆಗಳನ್ನ ದೂರ ಮಾಡಲು ಅಥವಾ ಮದುವೆಯಲ್ಲಿನ ಅಡೆತಡೆಗಳನ್ನ ತೆಗೆದುಹಾಕಲು ಗುರುವಾರದ ಪೂಜೆ ಮತ್ತು ಉಪವಾಸ ತುಂಬಾ ಫಲಪ್ರದವಾಗ್ತದೆ. ಹೌದು, ಗುರುವಾರದ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನ ಇತ್ಯಾದಿಗಳನ್ನು ಮುಗಿಸಿ ಉಪವಾಸ ಇರಬೇಕು. ಇದಾದ ನಂತರ ಬ್ರಾಹ್ಮಿ ಮುಹೂರ್ತ ಇರುವಾಗಲೇ ಬಾಳೆ ಮರಕ್ಕೆ ವಿಧಿವಿಧಾನಗಳ ಮೂಲಕ ಪೂಜೆ ಸಲ್ಲಿಸಬೇಕು ಮತ್ತು ಪೂಜೆ ಸಲ್ಲಿಸಿದ ನಂತರ ಬಾಳೆ ಗಿಡಕ್ಕೆ ನೀರನ್ನು ಅರ್ಪಿಸಬೇಕು. ಇದಾದ ನಂತರ ದೇಸಿ ತುಪ್ಪದ ದೀಪವನ್ನು ಹಚ್ಚಿ ವಿಷ್ಣು ಮತ್ತು ಗುರು ಬೃಹಸ್ಪತಿಯನ್ನ ಧ್ಯಾನ ಮಾಡಬೇಕು. ಈ ರೀತಿಯಾಗಿ 9 ಗುರುವಾರ ಪೂಜೆಯನ್ನ ಸಲ್ಲಿಸಿದ್ರೆ ಮದುವೆಯಲ್ಲಿ ಬರುವ ಎಲ್ಲ ಅಡೆತಡೆಗಳು ದೂರವಾಗ್ತದೆ.